ಇವತ್ತು ಮಾತಾಡತ್ತೀನಿ ಬಿಗ್ ಬಾಸ್ ಖ್ಯಾತಿಯ ಹನುಮಂತ. ಹನುಮಂತಗೆ ಯಾಕಪ್ಪ ಅಂದ್ರೆ ಟಿ ವಿ ನೈನ್ ಅವರ ಅವಂಗ ಅವ್ನ ಪಾಪ ಐವತ್ತು ಲಕ್ಷ ಬಂದೈತಿ ಅಂದ್ರೆ ಐವತ್ತು ಲಕ್ಷನೂ ಟೋಟಲ್ ಆಗಿ ಅವಂಗ ಹೋಗಂಗಿಲ್ಲ. ಅದ್ರಾಗೂ ಮೂರು ಪರ್ಸೆಂಟ್ ಟ್ಯಾಕ್ಸ್ ಕಟ್ ಆಗ್ಬೇಕವ, ಅದನ್ನ ನಿಮ್ಗೆ ಗೊತ್ತಾಗಂಗಿಲ್ಲ. ಬರೀ ಐವತ್ತು ಲಕ್ಷ ಐವತ್ತು ಲಕ್ಷ ಅಂತಂದೇಳಿ ಒತ್ತಿ ಒತ್ತಿ ಅದನ್ನು ತೋರಿಸತ್ತೀರಿ ಜನರಿಗೆ. ಬಟ್ ಅದ್ರಾಗ ಮೂರು ಪರ್ಸೆಂಟ್ ಅವ್ನು ಟ್ಯಾಕ್ಸ್ ಕಟ್ಬೇಕು, ಅದನ್ನ ಇಲ್ಲಿ ಮರ್ತೀರಣ್ಣ ನೀವು. ನಿಮ್ಗೆ ಯಾರು ಹನುಮಂತನ ಅದನ್ನು ಒತ್ತಿ ಹೇಳಂಗಿಲ್ಲ ನೀವು. ಹಾಂ, ಮೂರು ಪರ್ಸೆಂಟ್ ಟ್ಯಾಕ್ಸ್ ಕಟ್ಬೇಕಂತಂದೇಳಿ ಬರೀ ಐವತ್ತು ಲಕ್ಷ ಬಂದಿದ್ದಷ್ಟೇ ಹೇಳ್ತೀರಿ ನೀವು. ಅದು ಮೂರು ಪರ್ಸೆಂಟ್ ಟ್ಯಾಕ್ಸ್ ಬಿಚ್ಚಿ ಹೇಳ್ತೀರಿ, ಅದು ಹೇಳಂಗಿಲ್ಲ. ಯಾಕಂದ್ರೆ ಹೇಳು ಮ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬಿ ಕೆ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಅಂತಂದು ಹೇಳ್ಕೊಂತ ಬನ್ನಿ. ಇವತ್ತಿನ ವಿಡಿಯೋ ಏನಂತಂದ್ರೆ ಬಿಗ್ ಬಾಸ್ ಖ್ಯಾತಿಯ ಹನುಮಂತನ ಈ ಸೀಸನ್ ವಿನ್ ಆದಮೇಲೆ ಟ್ರೋಫಿ ಗೆದ್ದಾನ. ಟ್ರೋಫಿಯಿಂದ ಐವತ್ತು ಲಕ್ಷ ರೂಪಾಯಿ ಅವಂಗ ಬಹುಮಾನ ಮೊತ್ತವಾಗಿ ಹಣ ಸಿಕ್ಕೈತಿ. ಬಟ್ ಆ ಹಣ ಎಲ್ಲ ಐವತ್ತು ಲಕ್ಷ ರೂಪಾಯಿ ಹಣ ಎಲ್ಲ ಅವಂಗ ಹೊಕ್ಕತ್ತ ಅಥವಾ ಅದ್ರಾಗ ಎಷ್ಟು ಟ್ಯಾಕ್ಸ್ ಕಟ್ಬೇಕಂತಂದು ಇದ್ರಾಗ ಮಾಹಿತಿ ಕೊಡ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತಂದು ಹೇಳ್ಕೊಂತ, ಐವತ್ತು ಲಕ್ಷ ರೂಪಾಯಿ ಬಿಗ್ ಬಾಸ್ ವಿನ್ನರ್ ಹನುಮಂತನಾಗ ಬಂದೈತಿ. ಅದ್ರಾಗ ಮೂರು ಪರ್ಸೆಂಟ್ ಐವತ್ತು ಲಕ್ಷ ರೂಪಾಯಿ ಹಣ ಬಂದೈತಿ. ಅದ್ರಾಗ ಮೂರು ಪರ್ಸೆಂಟ್ ಅವ ಟ್ಯಾಕ್ಸ್ ಕಟ್ಟಬೇಕಾಕೈತಿ. ಮೂರು ಪರ್ಸೆಂಟ್ ಅಂದ್ರೆ ಎಷ್ಟಪ್ಪ ಅಂತಂದ್ರೆ ಹನುಮಂತನಾಗ ಟೋಟಲ್ ಐವತ್ತು ಲಕ್ಷ ರೂಪಾಯಿ ಕೊಟ್ಟಾರ ಬಹುಮಾನ ವಿತರಣೆಯಾಗಿ. ಅದ್ರಾಗ ಟೋಟಲ್ ಅವ ಹದಿನೇಳು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು. ಹದಿನೇಳು ಲಕ್ಷ ಅಂದ್ರೆ ಅವನಿಗೆ ಹೋಗೋದು ಮೂವತ್ತೆರಡು ಲಕ್ಷ. ಟೋಟಲಾಗಿ ಇವ ಹದಿನೈದು ಎಲ್ಲ ಕೆಲವು ಜನರಿಗೆ ಮಾತಾಡತ್ತಾರ ಹನುಮಂತಗೆ ಐವತ್ತು ಲಕ್ಷ, ಹನುಮಂತಗೆ ಐವತ್ತು ಲಕ್ಷ, ಹನುಮಂತಗೆ ಐವತ್ತು ಲಕ್ಷ ಅಂತಂದೇಳಿ. ಆ ಐವತ್ತು ಲಕ್ಷ ಬಂದಿದ್ದು ಪಾಪ ಅವ ಅವ್ನು ಕಷ್ಟಪಟ್ಟದಕ್ಕೆ ಅವ್ನಿಗೆ ಐವತ್ತು ಲಕ್ಷ ರೂಪಾಯಿ ಸಿಕ್ಕವ. ನೀವು ಪಡ್ರಿ ಕಷ್ಟ, ನೀವು ಅದಕ್ಕಿಂತ ಹೆಚ್ಚು ಸಾಧನೆ ಮಾಡ್ರಿ ಅಂತಂದು ಹೇಳ್ಕೊಂತ. ಈ ಮೀಡಿಯಾದವ್ರಿಗಂತೂ ಕೆಲಸ ಇಲ್ಲ ಮೊದಲ. ಬರೀ ಅವ್ನಿಗೆ ಹೋಗೋದು ಮೈಕ್ ಹಿಡಿದು ನಿಮ್ಗೆ ಐವತ್ತು ಲಕ್ಷ ಬಂದೈತಿ ಏನು ಮಾಡ್ತೀರಿ, ನಿಮ್ಗೆ ಐವತ್ತು ಲಕ್ಷ ಏನು ಮಾಡ್ತೀರಿ, ಅವ್ನು ಏನಾದರೂ ಮಾಡ್ಕೊಳ್ಬಿಟ್ರಿ ಅದನ್ನ ಐವತ್ತು ಲಕ್ಷ ಯಾಕೆ ಒತ್ತಿ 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 ತೋರಿಸತ್ತೀರಿ. ತಮ್ಮೆಲ್ಲೂ ಅದ ಎಲ್ಲಿ ನೋಡಿದ್ರೆ ಅದ ಹನುಮಂತನಿಗೆ ಐವತ್ತು ಲಕ್ಷ ಐವತ್ತು ಲಕ್ಷ ಅಂತಂದೇಳಿ ಪಾಪ ಬಡವ ಗೆದ್ದನ. ಅದ ರಂಜಿತ್ಗೆ ಆಮೇಲೆ ಮಂಜನಗ ಹೋಗಿ ಕೇಳ್ರಿ, ಹತ್ತು ಲಕ್ಷ ಏಳು ಲಕ್ಷ ಎಲ್ಲ ಬಂದವಲ್ಲ ಅವ್ರಿಗೆ ಕೇಳ್ರಿ ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಬಂದು ಬಂದು ಹನುಮಂತ ಕೇಳ್ತಿರಲ್ಲ. ಹನುಮಂತ ಐವತ್ತು ಲಕ್ಷ ಏನು ಮಾಡ್ತೀರಾ ಏನು ಮಾಡ್ತೀರಾ, ಪಾಪ ಬಡವ ಏನೋ ಮಾಡ್ಕೊತಾನೆ ಬಿಡ್ರಿ ಐವತ್ತು ಲಕ್ಷ ಅಂತ. ಐವತ್ತು ಲಕ್ಷ ಎಲ್ಲ ಅವಂಗೂ ಕೊಡಾಕತ್ತಿಲ್ಲಲ್ಲ, ಅದ್ರಾಗ ಹದಿನೇಳು ಲಕ್ಷ ರೂಪಾಯಿ ಮೂರು ಪರ್ಸೆಂಟ್ ಟ್ಯಾಕ್ಸ್ ಕಟ್ಬೇಕು. ಆ ಟ್ಯಾಕ್ಸ್ ಕಟ್ಟಿ ಅವ್ನಿಗೆ ಎಷ್ಟು ಉಳಿತಾಯ ಆಕೈತಿ, ಆ ಸೆಂಟ್ರದವ್ರು ಎಷ್ಟು ತೊಗೊಂತಾರೆ ಏನಿಲ್ಲ ಅಂತಂದು ಅದು ನಿಮ್ಗೆ ಗೊತ್ತಿಲ್ಲ. ಬರೀ ಐವತ್ತು ಲಕ್ಷ ಹನುಮಂತ ಏನು ಮಾಡ್ತೀರಿ ಐವತ್ತು ಲಕ್ಷ ಐವತ್ತು ಲಕ್ಷ ಅಂತಂದ್ರೆ ಪಾಪ ಮುಗ್ದು ಅದನ್ನು ಬಿಟ್ಬಿಡ್ರಿ. ಈ ಟಿ ವಿ ನೈನ್ದವ್ರಿಗಂತೂ ಒಂಥರ ಇವ್ರ ಹುಚ್ಚೆತ್ತ ಯಾವ್ದು ಸಿಗ್ತೈತಿ ಅಲ್ಲಿ ಹೆಂಗೆ ಆ ಥರ ಇದ್ರಿ ನೀವು. ಟಿ ವಿ ನೈನ್ದವ್ರು ಅಂತಿರಲ್ಲ, ಸೋಷಿಯಲ್ ಮೀಡಿಯಾ ಸ್ವಲ್ಪ ಜನರಿಗೆ ಚಲೋ ತೋರಿಸ್ರಿ ಅಂತಂದು ಹೇಳ್ಕೊತ ನನ್ನ ಎರಡು ಹನುಮಂತನ ಒಳ್ಳೇದಾಗಲಿ ಅಂತಂದು ಹೇಳ್ಕೊತ ಇವೆರಡು ಮಾತನ್ನ ನಾನು ಮುಗಿಸ್ತಾ ಇದ್ದೀನಿ. Thanks.